ಇಡೀ ತನಿಖೆಗೆ ಒಂದು ಹೊಸ ದಿಕ್ಕನ್ನ ಅಥವಾ ಹೊಸ ದಾರಿಯನ್ನ ಹದಿಮೂರನೇ ಪಾಯಿಂಟ್ ನೀಡತ್ತೆ ಅಂತ ಹೇಳಬಹುದು. ನಾನು ವ್ಯಕ್ತಿಯೇ ಸ್ಥಳದಲ್ಲಿ ಇದ್ದುಕೊಂಡು ತೋರಿಸ್ತಾ ಇದ್ದಾನೆ, ಇಲ್ಲಿಯೇ ನಾನು ಹೂತಿದ್ದೇನೆ, ಇಷ್ಟೇ ಆಳದಲ್ಲಿ ಹೂತಿದ್ದೇನೆ ಅನ್ನೋದನ್ನ ಆತ ಹೇಳ್ತಾನೆ. ಟೂ ಡಿ ಮತ್ತು ತ್ರೀ ಡಿ ಈ ಎರಡರಲ್ಲೂ ಆ ಡೇಟಾಗಳು ಲಭ್ಯ ಆಗ್ತಾ ಇತ್ತು. ಆದರೆ ಎಲ್ಲೋ ಒಂದು ಕಡೆ ಅದು ಫಲಪ್ರದವಾಗದ ಕಾರಣ ಇದೀಗ ನಾವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೇವೆ. ಸ್ವತಃ ಯಾರು ಆ ಅನಾಮಿಕ ವ್ಯಕ್ತಿ ಯಾರಿದ್ದಾನೆ ಭೀಮಾ ಅನ್ನುವನು, ಆ ವ್ಯಕ್ತಿಯನ್ನೇ ಈಗ ನಿಲ್ಲಿಸಿಕೊಂಡು ಎಸ್ ಐ ಟಿ ಅಧಿಕಾರಿಗಳು ಇದೀಗ ಏನು ಮಿನಿ ಇಟ್ಯಾಚಿಯ ಮೂಲಕ ಉತ್ಖನನ ಕಾರ್ಯವನ್ನ ನಡೆಸ್ತಾ ಇರುವಂತಹದ್ದನ್ನು ನಾವು ಕಾಣ್ತಾ ಇದ್ದೇವೆ. ನಮಸ್ತೆ ವೀಕ್ಷಕರೇ, ಇದೀಗ ಧರ್ಮಸ್ಥಳದಲ್ಲಿ ಏನು ಅನಾಮಧೇಯ ವ್ಯಕ್ತಿ ಏನು ಹೇಳಿದ್ದಾನೆ, ಆತ ಹೇಳಿದಂಥ ಹದಿಮೂರನೇ ಪಾಯಿಂಟ್ನಲ್ಲಿ ಇವತ್ತು ಉತ್ಖನನ ಕಾರ್ಯ ಬೆಳಗ್ಗೆ ಇದೀಗ ಆರಂಭ ಆಗ್ತಾ ಇದೆ. ಸುಮಾರು ಈಗ ಹನ್ನೆರಡು ಹನ್ನೆರಡೂವರೆ ಹೊತ್ತಿಗೆ ಆತ ಈಗ ಎಸ್ ಐ ಟಿ ಕಚೇರಿಗೆ ಆಗಮಿಸಿರುವಂತಹದ್ದು. ಅದಾದ ನಂತರ ಇದೀಗ ಉತ್ಖನನ ಕಾರ್ಯ ಆರಂಭ ಆಗ್ತಾ ಇದೆ. ಯಾವ ರೀತಿಯಾಗಿ ಏನೇನು ಆಗತ್ತೆ ಯಾಕೆ ಅಂತ ಕೇಳಿದರೆ, ನಿನ್ನೆ ಏನು G P G P I mounted drone ಮೂಲಕ ಒಂದು ಪ್ರಾಯೋಗಿಕವಾದಂಥ ಒಂದು ಏನು ಸಮೀಕ್ಷೆಯನ್ನು ಮಾಡಲಾಗಿತ್ತು. ಅದು ಹೇಗೆ ಆಪರೇಟ್ ಆಗುತ್ತೆ, ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ನಿನ್ನೆ ಒಂದು ಪ್ರಯೋಗವನ್ನು ಮಾಡಲಾಗಿತ್ತು. ಬಟ್ ಇದೀಗ ಅದರ ಮೂಲಕ ಇವತ್ತು ಉತ್ಖನನ ಕಾರ್ಯ ನಡೆಯಲಿಕ್ಕಿದೆ. ಮಾತ್ರ ಅಲ್ಲ, ಎ ಸಿ ಅವರು ಅದೇ ರೀತಿ ಇವತ್ತು ಬಹುಮುಖ್ಯವಾಗಿ ಎಸ್ ಐ ಟಿ ಕಚೇರಿಗೆ ಇದೀಗಾಗಲೇ ಪ್ರಣವ್ ಮೊಹಂತಿ ಅವರು ಆಗಮಿಸಿದ್ದಾರೆ. ನಾವು ದೃಶ್ಯಾವಳಿಗಳಲ್ಲಿ ಅದನ್ನು ನೋಡ್ತಾ ಇದ್ದೇವೆ. ಪ್ರಹಣ್ ಪ್ರಣವ್ ಮೊಹಂತಿ ಅವರು ಎಸ್ ಐ ಟಿ ಕಚೇರಿಗೆ ಆಗಮಿಸಿರುವಂತಹದ್ದು. ಮಾತ್ರ ಅಲ್ಲ, ನಾವಿವಾಗ ಏನು ಸ್ನಾನಘಟ್ಟದಲ್ಲಿದ್ದೇವೆ. ಸ್ನಾನಘಟ್ಟದ ಬಳಿಯಲ್ಲೇ ಇರುವಂತಹ ಹದಿಮೂರನೇ ಪಾಯಿಂಟ್, ಆ ಪಾಯಿಂಟ್ನಲ್ಲಿ ಇದೀಗ ಉತ್ಖನನ ಕಾರ್ಯ ಆರಂಭ ಆಗಲಿಕ್ಕಿದೆ. ಇವತ್ತು ಏನಾಗ್ಬೋದು ಅನ್ನುವಂಥ ಕುತೂಹಲ. ಯಾಕೆ ಅಂತ ಕೇಳಿದರೆ ಹದಿಮೂರನೇ ಪಾಯಿಂಟನ್ನು ಆತ ತುಂಬ ಸ್ಟ್ರೆಸ್ ಮಾಡಿ ಹೇಳಿರುವಂಥದ್ದು ಮತ್ತು ಇದೊಂದು ನಿರ್ಣಾಯಕ ಪಾಯಿಂಟ್ ಅಂತಲೂ ಕೂಡ ಹೇಳ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ಮಾಹಿತಿಗಳು ಕೂಡ ಇತ್ತು. ಯಾಕೆ ತೊಂದರೆ ಆಗಬಹುದು ಅಂತ ಕೇಳಿದರೆ, ಸುಮಾರು ಇಪ್ಪತ್ತು ಹತ್ತರಿಂದ ಇಪ್ಪತ್ತು ಅಡಿಗಳ ಆಳದಲ್ಲಿ ಮಣ್ಣು ತುಂಬಿಕೊಂಡಿರುವಂತಹದ್ದು ಅನ್ನುವಂಥ ಮಾಹಿತಿಯನ್ನು ಸ್ಥಳೀಯರು ಹೇಳ್ತಾರೆ. ಅಂದರೆ ಈತ ಇಲ್ಲಿ ಯಾವ ಸಂದರ್ಭದಲ್ಲಿ ಈತ ತಾನು ಹೂತಿದ್ದೇನೆ ಅಂತ ಹೇಳ್ತಾನೋ ಆ ಸಂದರ್ಭದ ಬಳಿಕ ಸುಮಾರು ಒಂದು ನಲವತ್ತರಿಂದ ಅರವತ್ತು ರೋಡುಗಳ ಮಣ್ಣನ್ನು ಈ ಜಾಗದಲ್ಲಿ ತುಂಬಲಾಗಿದೆ. ಅಂದರೆ ಡ್ಯಾಮಿನ ಏನು ಕಾಮಗಾರಿ ನಡೆಯುವಂಥ ಸಂದರ್ಭಗಳಲ್ಲಿ ತುಂಬಲಾಗಿದೆ ಅನ್ನುವಂಥ ಮಾಹಿತಿಯನ್ನು ಸ್ಥಳೀಯರು ಹೇಳುತ್ತಾ ಇರುವಂಥದ್ದು. ಈ ಎಲ್ಲದರ ನಡುವೆಯಾಗಿಯೂ ಕೂಡ ಎಸ್ ಐ ಟಿ ಇದೀಗ ಏನು ಉತ್ಖನನ ಕಾರ್ಯವನ್ನು ಮಿನಿ ಇಟ್ಯಾಚಿ ಮೂಲಕ ಆರಂಭಿಸಿದೆ. ಮಾತ್ರ ಅಲ್ಲ, ಏನು ಡ್ರೋನ್ ಮೌಂಟೆಡ್ ಏನು G P S mounted drone ಮೂಲಕ ಏನು ಆಗ ನಾವಾಗಲೇ ದೃಶ್ಯಗಳಲ್ಲಿ ನೋಡ್ತಾ ಇದ್ದೆವು ಯಾವ ರೀತಿಯಾದಂಥ ಕಾರ್ಯಾಚರಣೆ ನಡೆಯಿತು ಎಂಬುದಾಗಿ. ಆದರೆ ಅದಲ್ಲಿ ಯಾವುದೇ ಫಲಪ್ರದ ಆಗದೇ ಇದ್ದಾಗ ಮಾತ್ರ ಅಲ್ಲ, ಏನು ಮಣ್ಣಿನಲ್ಲಿ ತೇವಾಂಶ ಜಾಸ್ತಿ ಇದ್ದ ಕಾರಣ ಯಾವುದೇ ಸ್ಪಷ್ಟತೆಗಳು ಮತ್ತು ಅಥವಾ ಯಾವುದೇ ನಿಖರವಾದ ಮಾಹಿತಿಗಳು ಲಭಿಸದೇ ಇದ್ದಾಗ ಅಂದ ತಕ್ಷಣ ಇಲ್ಲಿ ಏನು ಅವಶೇಷಗಳು ಇಲ್ಲ ಅಂತ ಹೇಳುವಂಥ ಡಿಸಿಷನ್ಗೆ ಬರಲಿಕ್ಕೆ ಆಗುವುದಿಲ್ಲ ಅನ್ನುವ ಕಾರಣಕ್ಕಾಗಿ ಮತ್ತೆ ಗೊಂದಲ ಉಂಟಾಗುತ್ತೆ ಅನ್ನುವ ಕಾರಣಕ್ಕಾಗಿಯೇ ಇದೀಗ ಮ್ಯಾನ್ಯುವಲಿ ಇಟ್ಯಾಚಿಯನ್ನು ಬಳಸಿ ಇದೀಗ ಉತ್ಖನನ ಕಾರ್ಯವನ್ನು ನಡೀತಾ ಇರುವುದನ್ನು ನಾವು ಕಾಣ್ತಾ ಇದ್ದೇವೆ. ಎಲ್ಲೋ ಒಂದು ಕಡೆ ಬಹುಶಃ ಹದಿಮೂರನೇ ಪಾಯಿಂಟ್ ಅನ್ನುವಂತಹದ್ದು ಬಹಳಷ್ಟು ಆ ಕುತೂಹಲವನ್ನು ಕೆರಳಿಸಿದಂಥ ಪಾಯಿಂಟ್. ಯಾಕೆ ಅಂತ ಕೇಳಿದರೆ ನಾವಿವಾಗ ದೃಶ್ಯಾವಳಿಗಳು ನೋಡ್ತಾ ಇದ್ದೇವೆ, ಇದೊಂದು ಜನನಿಬಿಡವಾದಂಥ ಪ್ರದೇಶ ಮಾತ್ರವಲ್ಲ, ಈ ಭಾಗದಲ್ಲಿ ಮನೆಗಳು ಕೂಡ ಇರುವಂತಹದ್ದು. ಇಂಥ ಜಾಗದಲ್ಲಿ ಹೇಗೆ ಅನ್ನುವಂಥ ಒಂದಷ್ಟು ಪ್ರಶ್ನೆಗಳಿದ್ದರೂ ಕೂಡ ಅದಾಗಿಯೂ ಕೂಡ ಹದಿಮೂರನೇ ಪಾಯಿಂಟ್ನಲ್ಲೇ ಅನೇಕ ಕಳೆಬರಗಳು ಸಿಗುತ್ತವೆ ಅನ್ನುವಂಥ ಮಾತನ್ನು ಅನಾಮಿಕ ವ್ಯಕ್ತಿ ಮತ್ತು ಹೋರಾಟಗಾರರ ಕಡೆಯಿಂದ ಕೇಳಿ ಬರ್ತಾ ಇರುವಂಥ ಈ ಹೊತ್ತಿನಲ್ಲಿ ಬಹಳ ಮಹತ್ವವನ್ನು ಹದಿಮೂರನೇ ಪಾಯಿಂಟ್ ಪಡೆದುಕೊಂಡಿತ್ತು. ಆದರೆ ಈಗ ಎಲ್ಲೋ ಒಂದು ಕಡೆ ಈ ದೃಶ್ಯಾವಳಿಗಳನ್ನು ನೋಡ್ತಾ ಹೋದರೆ ಏನು ಡ್ರೋನ್ ಮೌಂಟೆಡ್ ಡ್ರೋನ್ನಲ್ಲಿ ಜಿ ಪಿ ಎಸ್ ಮೌಂಟೆಡ್ ಏನು ಡ್ರೋನನ್ನು ಬಳಸಿ ಮಾಡಿದಾಗ ಯಾವುದೇ ಡೇಟಾ ಸಿಗದ ಕಾರಣ ಈಗ ಇದರಿಂದ ಫಲಪ್ರದವಾಗತ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿಯೇ ಎಲ್ಲರಲ್ಲಿ ಎದ್ದಿರುವಂಥದ್ದು. ಆದರೆ ಸಂ ಕಾರ್ಯಾಚರಣೆ ಸಂಪೂರ್ಣಗೊಂಡ ನಂತರವಷ್ಟೇ ಮಾಹಿತಿ ಲಭ್ಯವಾಗಬೇಕಷ್ಟೇ. ನಾವು ನೋಡ್ತಾ ಇದ್ದೇವೆ, ಸ್ವತಃ ದೂರುದಾರ ಅನಾಮಿಕ ವ್ಯಕ್ತಿಯೇ ಸ್ಥಳದಲ್ಲಿದ್ದುಕೊಂಡು ತೋರಿಸ್ತಾ ಇದ್ದಾನೆ, ಇಲ್ಲಿಯೇ ನಾನು ಹೂತಿದ್ದೇನೆ, ಇಷ್ಟೇ ಆಳದಲ್ಲಿ ಹೂತಿದ್ದೇನೆ ಅನ್ನೋದನ್ನು ಆತ ಹೇಳ್ತಾನೆ. ಆದರೆ ಆತ ಈಗಾಗಲೇ ಹೇಳಿರ್ತಕ್ಕಂಥ ಅನೇಕ ಪಾಯಿಂಟ್ಗಳಲ್ಲಿ ಇದೇ ರೀತಿಯಾಗಿತ್ತು. ಆತ ಹೂತಿದ್ದೇನೆ ಹೂತಿದ್ದೇನೆ ಇಲ್ಲಿದೆ ಇಲ್ಲಿದೆ ಅಂತ ಹೇಳ್ತಾನೆ, ಬಟ್ ಆ ಎಲ್ಲೂ ಪಾಯಿಂಟ್ನಲ್ಲಿ ಕಳೆವರಗಳು ಸಿಗಲಿಲ್ಲ. ಕೇವಲ ಒಂದು ಪಾಯಿಂಟ್ನಲ್ಲಿ ಮಾತ್ರ ಸಿಕ್ಕಿದಂಥದ್ದು. ಮತ್ತು ಇನ್ನೊಂದು ಸ್ವತಃ ಎಸ್ ಐ ಟಿ ಅವರೇ ಏನು ಹುಡುಕ್ತಾ ಹೋದಾಗ ಸಿಕ್ಕಿದ್ದು ಅಂತ ಹೇಳುವಂಥ ಮಾಹಿತಿಗಳು ಲಭ್ಯ ಆಗಿದೆ. ಆದರೆ ಬಟ್ ಎಸ್ ಐ ಟಿ ಅಧಿಕೃತವಾಗಿ ಯಾವುದೇ ಪತ್ರಿಕಾ ಹೇಳಿಕೆಗಳನ್ನಾಗಲಿ ಮಾಧ್ಯಮ ಪ್ರಕಟಣೆಗಳನ್ನಾಗಲಿ ಇದುವರೆಗೆ ಕೊಟ್ಟಿಲ್ಲ ಮತ್ತು ಈ ಬಗ್ಗೆ ಅಧಿಕೃತ ಮಾಹಿತಿಯನ್ನು ಕೂಡ ಕೊಟ್ಟಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಇವತ್ತು ಅನಾಮಿಕ ವ್ಯಕ್ತಿ ಹೇಳ್ತಾ ಇರುವಂಥ ಎಲ್ಲ ಬಹುತೇಕ ತೊಂಬತ್ತು ಶೇಕಡ ಪಾಯಿಂಟ್ಗಳಲ್ಲಿಯೂ ರಿಸಲ್ಟ್ ನೆಗೆಟಿವ್ ಇರುವಂಥ ಸಂದರ್ಭಗಳಲ್ಲಿ ಹದಿಮೂರರಲ್ಲಿ ಒಂದು ಹೋಪ್ ಇರುವಂತಹದ್ದು ಇಡೀ ಹೋರಾಟಗಾರರಿಗೆ ಕೂಡ. ಬಹುಶಃ ಇದು ಕೂಡ ನೆಗೆಟಿವ್ ಆಗುವ ಹಂತದಲ್ಲೇ ಸಾಗ್ತಾ ಇರುವಂಥದ್ದನ್ನು ನಾವು ಕಾಣುತ್ತೇವೆ. ಇನ್ ಕೇಸ್ ಇದು ನೆಗೆಟಿವ್ ಆದರೆ ಈ ಪ್ರಕರಣ ಯಾವ ರೀತಿಯಾಗಿ ಆಗತ್ತೆ, ಅಥವಾ ಇಲ್ಲಿ ಆತ ಹೇಳುವ ರೀತಿಯಲ್ಲಿ ಅನೇಕ ಕಳವರಗಳು ಸಿಕ್ಕಿದ್ರೆ ಈ ಪ್ರಕರಣ ಯಾವ ರೀತಿಯಾದಂಥ ತಿರುವನ್ನು ಪಡೆದುಕೊಳ್ಳುತ್ತೆ ಅನ್ನುವಂಥದ್ದು ಸಹಜವಾಗಿಯೇ ಕುತೂಹಲವನ್ನು ಸೃಷ್ಟಿಸಿರುವಂಥದ್ದು. ಒಂದು ರೀತಿಯಲ್ಲಿ ಹದಿಮೂರನೇ ಪಾಯಿಂಟ್ ಬಹುತೇಕ ನಿರ್ಣಾಯಕ ಪಾಯಿಂಟ್ ಅಂತಲೇ ಹೇಳ್ಬೋದು. ಇಡೀ ತನಿಖೆಗೆ ಒಂದು ಹೊಸ ದಿಕ್ಕನ್ನು ಅಥವಾ ಹೊಸ ದಾರಿಯನ್ನು ಹದಿಮೂರನೇ ಪಾಯಿಂಟ್ ನೀಡತ್ತೆ ಅಂತಲೇ ಹೇಳ್ಬೋದು. ನಾವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೇವೆ, ಎಸ್ ಐ ಟಿ ಅಧಿಕಾರಿಗಳು, ಅದೇ ರೀತಿ ಏನು ಎ ಸಿ ಅವರು ಎಲ್ಲರೂ ಕೂಡ ಸ್ಥಳದಲ್ಲಿ ಇದ್ದುಕೊಂಡು ಈ ಉತ್ಖನನ ಕಾರ್ಯ ನಡೀತಾ ಇದೆ.
ಎಲ್ಲ ಅಧಿಕಾರಿಗಳು ಕೂಡ ಸಂಬಂಧಪಟ್ಟವರು ಇಲ್ಲಿ ಇರುವಂತಹದ್ದನ್ನು ನಾವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೇವೆ. ಉತ್ಖನನ ಕಾರ್ಯ ನಿರಂತರವಾಗಿ ನಡೀತಾ ಇದೆ. ಎಸ್, ಇದೀಗ ಹದಿಮೂರನೇ ಪಾಯಿಂಟನ್ನು ನಾವು ನಿಮಗೆ ತೋರಿಸ್ತಾ ಇದ್ದೇವೆ ದೃಶ್ಯಾವಳಿಗಳಲ್ಲಿ. ಯಾವ ರೀತಿಯಾಗಿ ದೊಡ್ಡ ಹಿಟ್ಯಾಚಿಯನ್ನು ಬಳಸುವುದರ ಮೂಲಕ ಕಾರ್ಯಾಚರಣೆ ನಡೀತಾ ಇದೆ. ಯಾಕೆ ಅಂತ ಕೇಳಿದರೆ ಭೀಮಾ ಅನ್ನುವಂಥ ವ್ಯಕ್ತಿ ಏನಿದ್ದಾನೆ ಆತ ಅತ್ಯಂತ ನಿಖರವಾಗಿ ಹೇಳಿರ್ತಕ್ಕಂಥ ಪಾಯಿಂಟ್ ಇದು. ಆ ಕೆಲವು ಪಾಯಿಂಟ್ಗಳನ್ನು ಹೇಳಿದ್ದ, ಅಲ್ಲೆಲ್ಲೂ ಸಿಗಲಿಲ್ಲ. ಬಟ್ ಇದನ್ನು ಕೂಡ ಆತ ಸ್ಟ್ರೆಸ್ ಮಾಡಿ ಹೇಳ್ತಾನೆ, ಈ ಪಾಯಿಂಟ್ನಲ್ಲಿ ಏನಾದರೂ ಸಿಗಬಹುದಾ ಅನ್ನುವಂಥ ಒಂದು ಕುತೂಹಲ, ಒಂದು ಏನು ಒಂದು ಭರವಸೆ ಆತನಲ್ಲಿ ಮತ್ತು ದೂರುದಾರರ ಒಟ್ಟು ಬಳಗದಲ್ಲಿರುವಂತಹದ್ದು. ಬಹುಶಃ ಇದೀಗಾಗಲೇ ಏನು ಡ್ರೋನ್ ಮೌಂಟೆಡ್ ಏನು G P R mounted drone ಮೂಲಕ ಏನೋ ಕಾರ್ಯಾಚರಣೆಗಳು ನಡೆದಿದೆ, ಅದರ ರಿಸಲ್ಟ್ ಏನು ಸಿಗದೇ ಇದ್ದಾಗ ಇದೀಗ ಮ್ಯಾನ್ಯುವಲಿ ಆಗಿ ಕೆಲಸ ಕಾರ್ಯಗಳು ನಡೀತಾ ಇರೋದನ್ನು, ಉತ್ಖನನ ಕಾರ್ಯವನ್ನು ಇಟಾಚಿ ಮೂಲಕ ಮಾಡ್ತಾ ಇರೋದನ್ನು ನಾವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೇವೆ. ಆದರೆ ಒಂದು ಮೂಲಗಳ ಪ್ರಕಾರ ಇಲ್ಲಿ ಒಂದು ಇಪ್ಪತ್ತು ಅಡಿಗಿಂತಲೂ ಹೆಚ್ಚಿನ ಮಣ್ಣನ್ನು ತುಂಬಲಾಗಿದೆ ಅನ್ನುವಂಥ ಮಾತುಗಳು ಇಲ್ಲಿ ಕೇಳ್ತಾ ಇದೆ. ಸೊ ಹಾಗಾಗಿ ಈ ಪ್ರಶ್ನೆಗಳು ಈಗ ಜನರಲ್ಲಿ ಸಹಜವಾಗಿ ಉದ್ಭವ ಆಗಿರ್ತಕ್ಕಂಥದ್ದು. ಬಹುಶಃ ಇದಕ್ಕೆ ಏನಾಗುತ್ತೆ ಅನ್ನುವಂಥದ್ದು ಉತ್ಖನನ ಬಳಿಕವೇ ನಮಗೆ ಉತ್ತರ ಸಿಗಬೇಕಾಗಿದೆ. ವೀಕ್ಷಕರೇ, ನಾನು ಆಗಲೇ ಹೇಳ್ತಾ ಇದ್ದೆ, ಏನು ಈ ಸಣ್ಣ ಇಟ್ಯಾಚಿಯನ್ನು ಹಿಡಿದುಕೊಂಡು ಇಷ್ಟು ಆಳವನ್ನು ಹೇಗೆ ತೆಗೀತಾರೆ ಅನ್ನುವಂಥ ಪ್ರಶ್ನೆಯನ್ನು ನಾನು ಆಗಲೇ ಎತ್ತಿದ್ದೆ. ಬಹುಶಃ ಆ ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಎಸ್ I T ಅಧಿಕಾರಿಗಳು ಇನ್ನೊಂದು ದೊಡ್ಡದಾಗಿರ್ತಕ್ಕಂಥ ಇಟ್ಯಾಚಿ ಯಂತ್ರವನ್ನು ತರಿಸಿ ಆ ಯಂತ್ರದ ಮೂಲಕ ಇದೀಗ ಉತ್ಖನನ ಕಾರ್ಯವನ್ನು ಆರಂಭಿಸ್ತಾ ಇದ್ದಾರೆ. ನೋಡ್ತಾ ಇದ್ದೇವೆ ನಾವು ಇವಾಗ ದೃಶ್ಯಾವಳಿಗಳಲ್ಲಿ ಸಣ್ಣ ಜೆ ಸಿ ಬಿ ಅನ್ನ ಆ, ಸಣ್ಣ ಇಟ್ಯಾಚಿಯನ್ನ ಅಲ್ಲಿಂದ ತೆಗೆದು ಇದೀಗ ದೊಡ್ಡ ಆ, ಇಟ್ಯಾಚಿಯ ಮೂಲಕ ಆ, ಏನು ಈಗ ಕಾರ್ಯಾಚರಣೆ ಆರಂಭ ಆಗಿದೆ. ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳಿದು ತೋರಿಸ್ತಾ ಇದ್ದೇವೆ ನಿಮಗೆ ನೋಡಿ. ಇದೀಗ ಮಣ್ಣನ್ನು ತೆಗೆಯುವಂಥ ಕೆಲಸ ಇದೀಗ ಆಗ್ತಾ ಇದೆ. ಮಾತ್ರ ಅಲ್ಲ, ಸಣ್ಣದಾದಂಥ ಆ, ಏನು ಆತ ತೋರಿಸ್ತಾ ಇದ್ದಾನೆ ನೋಡಿ, ಆತ ಹೇಳ್ತಾ ಇಲ್ಲೇ ಊತಿಟ್ಟಿದ್ದೇನೆ ಅನ್ನೋದನ್ನ ಆತ ಪದೇ ಪದೇ ತೋರಿಸ್ತಾ ಇದ್ದಾನೆ. ಆತ ತೋರಿಸ್ತಾ ಇರುವ ದೃಶ್ಯಾವಳಿ ನಾವಿವಾಗ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೇವೆ. ಆ ಯಾರು ಆ ಭೀಮ ಇದ್ದಾನೆ, ಏನು ಅನಾಮಧೇಯ ವ್ಯಕ್ತಿ ಇದ್ದಾನೆ, ಆತ ಹೇಳ್ತಾ ಇದ್ದಾನೆ ಇಂಥ ಜಾಗದಲ್ಲೇ ಇದೆ, ಇಂಥ ಜಾಗದಲ್ಲಿದೆ ಅಂತ ಹೇಳಿ. ಆ ಯಾರು ಆ ಇಟಾಚಿಯ ಚಾಲಕ ಇದ್ದಾನೆ, ಆತನಿಗೆ ಆತ ಡೈರೆಕ್ಷನ್ ಕೊಡ್ತಾ ಇದ್ದಾನೆ. ಆ ದೃಶ್ಯಾವಳಿಗಳನ್ನು ನಾವೀಗ ಗಮನಿಸ್ತಾ ಇದ್ದೇವೆ. ಆ ಏನ್ ಆಗ್ತಾ ಇದೆ ಅಂದ್ರೆ ಎಕ್ಸಿ ಎಕ್ಸಾಕ್ಟ್ ಆಗಿ ಇಂಥ ಜಾಗದಲ್ಲೇ ಇದೆ ಅನ್ನುವುದನ್ನ ಆತ ನಿಖರವಾಗಿ ಹೇಳಿದಂತಿದೆ ಇದು. ಇಡೀ ತನಿಖೆಗೆ ಒಂದು ಹೊಸ ದಿಕ್ಕನ್ನ ಅಥವಾ ಹೊಸ ದಾರಿಯನ್ನ ಹದಿಮೂರನೇ ಪಾಯಿಂಟ್ ನೀಡತ್ತೆ ಅಂತ ಹೇಳಬಹುದು. ನಾನು ವ್ಯಕ್ತಿಯೇ ಸ್ಥಳದಲ್ಲಿ ಇದ್ದುಕೊಂಡು ತೋರಿಸ್ತಾ ಇದ್ದಾನೆ, ಇಲ್ಲಿಯೇ ನಾನು ಊತಿದ್ದೇನೆ, ಇಷ್ಟೇ ಆಳದಲ್ಲಿ ಊತಿದ್ದೇನೆ ಅನ್ನೋದನ್ನ ಆತ ಹೇಳ್ತಾನೆ. ಟೂ ಡಿ ಮತ್ತು ತ್ರೀ ಡಿ ಈ ಎರಡರಲ್ಲೂ ಆ ಡೇಟಾಗಳು ಲಭ್ಯ ಆಗ್ತಾ ಇತ್ತು. ಆದರೆ ಎಲ್ಲೋ ಒಂದು ಕಡೆ ಅದು ಫಲಪ್ರದವಾಗದ ಕಾರಣ ಇದೀಗ ನಾವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೇವೆ. ಸ್ವತಃ ಯಾರು ಆ ಅನಾಮಿಕ ವ್ಯಕ್ತಿ ಯಾರಿದ್ದಾನೆ ಭೀಮಾ ಅನ್ನುವನು, ಆ ವ್ಯಕ್ತಿಯನ್ನೇ ಈಗ ನಿಲ್ಲಿಸಿಕೊಂಡು ಎಸ್ I T ಅಧಿಕಾರಿಗಳು ಇದೀಗ ಏನು ಮಿನಿ ಇಟಾಚಿಯ ಮೂಲಕ ಉತ್ಖನನ ಕಾರ್ಯವನ್ನ ನಡೆಸ್ತಾ ಇರುವಂತಹದ್ದನ್ನು ನಾವು ಕಾಣ್ತಾ ಇದ್ದೇವೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.